ನಮಸ್ಕಾರ ವೀಕ್ಷಕರೇ, ನಮ್ಮ Manvi Aduge ಚಾನಲ್ಗೆ ಈ ರೀತಿ ನಿಂಬೆಹಣ್ಣಿನ ಜ್ಯೂಸನ್ನ ಒಂದ್ಸಲ ಮಾಡ್ಕೊಂಡು ಕುಡಿದು ನೋಡಿ, ನಿಮ್ಮ ಆಯಾಸ, ಸುಸ್ತು, ದಣಿವು ಎಲ್ಲ ಮಾಯ ಆಗೋಗುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ. ಈ ಜ್ಯೂಸನ್ನ ಮಾಡೋದಕ್ಕೆ ನಾನು 4 ಗ್ಲಾಸಷ್ಟು ನೀರು, 10 ಸ್ಪೂನಷ್ಟು ಸಕ್ಕರೆ, 2 ಏಲಕ್ಕಿ, ಸ್ವಲ್ಪ ಪುದೀನ ಸೊಪ್ಪು, 5 ನಿಂಬೆಹಣ್ಣು ಹಾಗೆ ಐಸ್ ಕ್ಯೂಬ್ನ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ 5 ನಿಂಬೆಹಣ್ಣಿನ ರಸ ತೆಗೆದ್ಬಿಟ್ಟು ಅದನ್ನು ಫಿಲ್ಟ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಒಂದು ಜಾರನ್ನ ತೊಗೊಂಡ್ಬಿಟ್ಟು ಅದಕ್ಕೆ 4 ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ಇದಕ್ಕೆ 1 ಕಪ್ನಷ್ಟು ಸಕ್ಕರೆನ ಆ್ಯಡ್ ಮಾಡ್ತಿದ್ದೀನಿ. ತೆಗೆದಿಟ್ಟಿದ್ದಂತಹ ನಿಂಬೆಹಣ್ಣಿನ ರಸ ಕೂಡ ಸೇರಿಸ್ಕೋತಾ ಇದ್ದೀನಿ. ನಂತರ 2 ಏಲಕ್ಕಿ ಮತ್ತು ಪುದೀನ ಸೊಪ್ಪನ್ನ ಕ್ರಷ್ ಮಾಡಿಬಿಟ್ಟು ಅದನ್ನು ಕೂಡ ಲೆಮನ್ ಜ್ಯೂಸ್ ಒಳಗಡೆ ಸೇರಿಸ್ಕೋತಾ ಇದ್ದೀನಿ. ನಂತರ ಸಕ್ಕರೆ ಕರಗಲಿ ಅಂತ ಹೇಳಿ ಇನ್ನೊಂದು ಜಾರನ್ನ ತಗೋಬಿಟ್ಟು ಎರಡನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಸಕ್ಕರೆ ಕರಗೋವರೆಗೂ. ಸಕ್ಕರೆ ಕರಗಿದ ನಂತರ ಇದನ್ನು ಫಿಲ್ಟ್ರ್ ಮಾಡ್ಕೋತಾ ಇದ್ದೀನಿ. ಈಗ ನಮಗೆ ಕಂಪ್ಲೀಟಾಗಿ ಸರ್ವ್ ಮಾಡೋದಕ್ಕೆ ಜ್ಯೂಸ್ ರೆಡಿಯಾಗಿದೆ. ಇದರಲ್ಲಿ ಏಲಕ್ಕಿ ಮತ್ತು ಪುದೀನ ಹಾಕಿರೋದ್ರಿಂದ ಜ್ಯೂಸ್ ತುಂಬಾ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ. ಈ ಜ್ಯೂಸನ್ನ ಯಾರಾದರೂ ಸಡನ್ನಾಗಿ ಮನೆಗೆ ನೆಂಟರು ಬಂದರೆ, ಗೆಸ್ಟ್ಗಳು ಬಂದಾಗ ಮಾಡಿಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅಂಗಡೀಲಿ ಸಿಗುವಂತಹ ಜ್ಯೂಸ್ ಕೊಡೋದಕ್ಕಿಂತ ಮನೆಯಲ್ಲೇ ಮಾಡಿರುವಂತಹ ಈ ಥರ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಬೇಕಿದ್ದರೆ ಐಸ್ ಕ್ಯೂಬ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡ್ಬೋದು. ಈ ನಿಂಬೆಹಣ್ಣಿನ ಜ್ಯೂಸನ್ನ ತುಂಬ ಸುಸ್ತಾಗ್ತಿದೆ, ಆಯಾಸ ಆಗ್ತಿದೆ, ಅದೇ ರೀತಿ low BP ಆಗಿದೆ ಅಂತ ಹೇಳೋರು ಮಾಡ್ಕೊಂಡು ಕುಡಿದ್ರೆ ತುಂಬಾ ಒಳ್ಳೆಯದು. ಈ ಜ್ಯೂಸ್ ಮಾಡಬೇಕಾದ್ರೆ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಬಿಟ್ಟು ಕುಡೀರಿ. ನಿಮ್ಮ BP ಏನಾದರೂ ಲೋ ಆಗಿ ಸುಸ್ತಾಗ್ತಿದ್ರೆ, ತಲೆ ಸುತ್ತುತ್ತಾ ಇದ್ದರೆ ಅದು ನಾರ್ಮಲ್ ಆಗುತ್ತೆ. ನಮ್ಮ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.